ರಾಜು ಕಾಗೆ 2028ರಲ್ಲಿಯೂ ಕಾಗವಾಡ ಶಾಸಕರಾಗಲಿದ್ದಾರೆ; ಇದರಲ್ಲಿ ಗೊಂದಲ ಬೇಡ: ಬಸನಗೌಡ ಪಾಟೀಲ್ ಬೊಮ್ಮನಾಳ ಸ್ಪಷ್ಟನೆ. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಿಂದ 2028ರಲ್ಲಿ ನಡೆಯುವ ವಿಧಾನಸಭೆ ಚುನಾವಣೆಗೆ ರಾಜು ಕಾಗೆಯವರೇ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸುವುದು ಖಚಿತ. ಶಾಸಕರಾಗಿ ಆಯ್ಕೆಯಾಗುವುದು ಕೂಡ ನಿಶ್ಚಿತ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕ್ಷೇತ್ರದ ಮತದಾರರು ಮತ್ತು ಪಂಚಮಸಾಲಿ ಸಮಾಜ ಅವರೊಂದಿಗೆ ಇದೆ ಎಂದು ಪಂಚಮಸಾಲಿ ಮುಖಂಡ ಬಸನಗೌಡ ಪಾಟೀಲ್ ಬೊಮ್ಮನಾಳ್ ತಿಳಿಸಿದ್ದಾರೆ.
ಕಾಗವಾಡ ಕ್ಷೇತ್ರದ ಶಾಸಕರಾದಂಥ ಭರಮಗೌಡ ಅಲ್ಲಗೌಡ ಕಾಗೆ ಅವರು ಸುಮಾರು 5 ಬಾರಿ ಕಾಗವಾಡ ಕ್ಷೇತ್ರದಿಂದ ಅಥಣಿ ಕಾಗವಾಡ ಇದ್ದಾಗ ಕ್ಷೇತ್ರ ವಿಂಗಡಣೆ ಇತ್ತು. ಈಗ ಪ್ರತ್ಯೇಕವಾಗಿ ಕಾಗವಾಡ ಕ್ಷೇತ್ರ ಈ ಭಾಗ ಇರುವುದರಿಂದ ಈಗ ಶಾಸಕರಾಗಿ ಅವರ ಅದಾರು. ಅದರ 2028ಕ್ಕೆ ಶಾಸಕರಾಗಿ ರಾಜು ಭರಮಗೌಡ ಅಲ್ಲಗೌಡ ಕಾಗೆ ಇವರ ಮುಂದುವರಿತಾರು. ಯಾಕಂತಂದ್ರ ಇವತ್ತಿನ ಸರ್ಕಾರದಲ್ಲಿ ಕಾಗವಾಡ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡತ್ತಾರು. ಮತ್ತು ಈಗ KSRTC NWKSRTCದ ಉತ್ತರ ವಲಯದ ಹುಬ್ಳಿ ಉತ್ತರ ವಲಯದ ಅಧ್ಯಕ್ಷರು ಕೂಡ ಅದಾರ. ಮತ್ತು ಅವ್ರ ಪ್ರಭಾವ, ಅವ್ರ ಮತ ಬೆಂಬಲ, ಅವ್ರು ಇರ್ತಕ್ಕಂಥ ಜನ ಬೆಂಬಲವನ್ನು ಪರಿಗಣಿಸಿ ಈಗ DCC bank ಸದಸ್ಯರು ಕೂಡ ಅದಾರ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಸದಸ್ಯರು ಕೂಡ ಆಗಿದಾರು, ಡೈರೆಕ್ಟರ್ ಕೂಡ ಆಗಿದಾರು, ಈಗ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ. ಹೀಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ ಯಾರೇ ಮೀಡಿಯಾ ಮತ್ತು ವಾಟ್ಸಾಪ್ ಫೇಸ್ಬುಕ್ಗೆ ತಲೆ ಕೆಡಿಸ್ಕೋಬಾರ್ದು. ಅವ್ರು ಯಾವುದೇ ರೀತಿ ಅವ್ರು ಯಾರ ಮುಂದೆ ಒಪ್ಪಂದ ಮಾಡ್ಕೋತನ ಅಂತ ಹೇಳಿ ಕಿಶಿಂದ ಬಾಂಡು ಕರಾರು ಮಾಡಿ ಕೊಟ್ಟಿಲ್ಲ, ಯಾವುದೇ ಹೇಳಿಕೆಯನ್ನ ಎಲ್ಲಿ ಕೊಟ್ಟಿಲ್ಲ. ಅದರ ಮುಂದಿನ 2028ಕ್ಕ ರಾಜು ಕಾಗೇನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೋ, ಅವರೇ ಮುಂದಿನ ಅಭ್ಯರ್ಥಿ ಅಂತ ನಾ ಕಡಖಂಡಿತವಾಗಿ ಹೇಳ್ತೀನಿ.
ಅವರು ಗುರುವಾರ ದಿನಾಂಕ 13ರಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದರು.
ನಾವು ಸಮಾಜದ ಮುಖಂಡರ ಜೊತೆನೂ ಕೂಡ ಈಗಾಗಲೇ ಮಾತಾಡಿದೀವಿ. ಸಮಾಜದ ಮುಖಂಡರಿಗೂ ಕೂಡ ನಾವು ಈ ಗಮನವನ್ನ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿ ಅವ್ರ ತನಕ ಗಮನ ಕೂಡ ಐತಿ. ಅದರ ಸಮಾಜ ಮುಂದಿನ ದಿನಮಾನದಲ್ಲಿ ಗಟ್ಟಿಗೊಳಿಸುವಂತ ವಿಚಾರ ಕೂಡ ನಮ್ಮಲ್ಲಿ ಐತಿ. ಎರಡೂ ಬೇಕು, ಆದ್ರ ಸಮಾಜದಲ್ಲಿ ಒಡಕು ಬರಬಾರದು ಅನ್ನುವಂಥದ್ದು ನಾ ಮೊದಲು ಮತ್ತೊಮ್ಮೆ ಹೇಳ್ತೀನಿ. ರಾಜೀವ್ ಕಾಗೆ ಮತ್ತು ಲಕ್ಷ್ಮಣ್ ಸವದಿ ಅವರು ಇಬ್ರು ಒಬ್ಬರ ಅಣ್ಣ ತಮ್ಮ, ರಾಮಂದ್ರ ಅಣ್ಣ, ತಮ್ಮಂದ್ರ ಲಕ್ಷ್ಮಣ್, ಈ ರೀತಿ ಸುಮಾರು 30 ವರ್ಷಗಳ ಕಾಲ ಕೂಡಿ ಬಂದಾರು. ನಡು ಹುಳಿ ಹಿಂಡುವಂತ ಕೆಲಸ ಯಾರು ಮಾಡಬೇಡ್ರಿ ಅನ್ನುವಂಥ ವಿನಂತಿಯನ್ನು ನಾ ಮಾಡ್ತೇನೆ. ಇಲ್ಲ, ಈಗ ಪಂಚಮಸಾಲಿ ಸಮಾಜದ ಒಬ್ಬ ಪ್ರಭಾವಿ ಹಿರಿಯ ನಾಯಕ ರಾಜೀವ್ ಕಾಗೆ ಅವರು, ಅವ್ರ ಮನಸ್ಸಿಗೆ ನೋವಾಗ್ಬೇಕು. ಅವ್ರು ಎಲ್ಲೇ 2028ಕ್ಕೆ ಒಂದು ಏನು ಇದನ್ನ ಮಾಡತ್ತಾರಲ್ಲ, 2028ಕ್ಕೆ ರಾಜೀವ್ ಕಾಗೆ ಇಲೆಕ್ಷನ್ ನಿಲ್ಲಂಗಿಲ್ಲ ಅಂತೇಳಿ.
ರಾಜೀವ್ ಕಾಗೆ ಅವ್ರು ಎಲ್ಲಿ ಯಾವ ಬಾಂಡ್ ಮ್ಯಾಗ ಬರೆದು ಕೊಟ್ಟಾರೋ, ಯಾರ ಮುಂದೆ ಹೇಳಿಕೆ ಕೊಟ್ಟಾರೋ, ಅವ್ರದ್ದು ಹೆಲ್ತ್ ಸರಿ ಇಲ್ಲ, ಅವ್ರು ಚುನಾವಣೆಗೆ ನಿಲ್ಲಂಗಿಲ್ಲ ಅಂತ ಹೇಳ್ತಾರೆ. ರಾಜೀವ್ ಕಾಗೆ ಅವರ 2028 ಚುನಾವಣೆಗೆ ಅವರೇ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದಿಂದ ಅವರೇ ನಿಲ್ಲುವುದು ಖಚಿತ. ಇಲ್ಲ, ರಾಜೀವ್ ಕಾಗೆ ಅವ್ರ ಗಮನಕ್ಕೆ ತರೋದು ಸಮಾಜಕ್ಕೆ ಒಂದು ಏನೋ ಕೆಟ್ಟ ಸಂದೇಶ, ಹಿರಿಯ ಒಬ್ಬ ಶಾಸಕರಿಗೆ ಒಂದು ಅವಮಾನವಾಗುವ ರೀತಿಯಲ್ಲಿ ಏನೋ ನಡೀತಂದ್ರೆ ನಾವು ಸಮಾಜದ ಪರವಾಗಿ ನಿಲ್ಬೇಕಾಗ್ತೈತೆ ಅನ್ನುವಂಥ ವಿಷಯ. ನಾವು ರಾಜಕೀಯವಾಗಿ ಸಾಮಾಜಿಕವಾಗಿ ನಾವು ಬಲಿಷ್ಠರದೇವು. ಹಿಂಗಿರೋದ್ರಿಂದ ಸಮಾಜಕ್ಕೆ ಚ್ಯುತಿ ಬರಲ್ದಂಗೆ ನೋಡ್ಕೋಬೇಕು ಜವಾಬ್ದಾರಿ ಸಮಾಜದ ಮುಖಂಡರಲ್ಲಿ ಇರ್ತೈತಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿಜಯಾನಂದ ಕಾಶ್ಯಪ್ನವರು ಸಮಾಜದ ಒಬ್ಬ ಪ್ರಭಾವಿ ನೇತಾರದಾರ. ಅವ್ರಿಗೆ ಸುದ್ದ ಚ್ಯುತಿ ಬರಬಾರ್ದಂಗ ನಾವು ನೋಡ್ಕೊಳ್ಳೋದು ಪ್ರತಿಯೊಬ್ಬರು ಸಮಾಜದ ಕಟ್ಟ ಕಡೆ ಮನುಷ್ಯನಲ್ಲಿ ಜವಾಬ್ದಾರಿ ಐತಲ್ಲ. ಸಮಾಜದ ಏಳಿಗೆಗಾಗಿ ಸಮಾಜದ ಮುಖಂಡರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಎರಡೂ ವಿಷಯಗಳನ್ನು ಮುಂದಿಟ್ಕೊಂಡ ಇದನ್ನ ನಾವು ಮಾಡ್ತೇವೆ. ಅಲ್ಲ, ಸ್ಪರ್ಧೆ ಮಾಡ್ಲಿ, ಆದ್ರೆ ಹಿರಿಯರ ಶಾಸಕರು, ಒಬ್ಬ ಹಿರಿಯ ಶಾಸಕರು ಈಗ ಇನ್ನ ಶಾಸಕರು ಅದಾರ ಅವ್ರು. 2028ಕ್ಕೆ ಚುನಾವಣೆ ಬಂದ ನಂತರ 10 ಜನ ಅವ್ರ ವಿರುದ್ಧ ನಿಲ್ಲಿ. ಚುನಾವಣೆಗೆ ಅವ್ರು ಯಾರ ವಿರುದ್ಧನೂ ಸ್ಪರ್ಧಿ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಘಟನೆಯಲ್ಲಿ ಯಾರು ಯಾರ ವಿರುದ್ಧ ಸ್ಪರ್ಧೆ ಮಾಡಬಾರ್ದಂತಿಲ್ಲ, ಸ್ಪರ್ಧೆ ಮಾಡ್ಲಿ. ಈಗಾಗಲೇ ಶಾಸಕರದಾರ ಅವ್ರು. ಶಾಸಕರಿದ್ದಾಗನೇ ಕೂಡ ನಾವು ಶಾಸಕರಂತ, ನಾವು ಮುಂದಿನ ಶಾಸಕರಂತ ಏನು ಬಿಂಬಿಸ್ತಿಲ್ಲ. ಅದು ನಮಗೂ ಸ್ವಲ್ಪ ಮನಸ್ಸಿಗೆ ನೋವಾಗುವಂತ ಘಟನೆ ನಡೆದಂತ.
ಹಿನ್ನೆಲೆ ಯಾರಿರ್ಬೋದು ಅಂತೆ?
ಇದರ ಹಿನ್ನೆಲೆ ನಾವು ಹೇಳಿದ್ವಿ ಈಗಾಗಲೇ ವಾಟ್ಸಪ್ ಗ್ರೂಪ್, ಫೇಸ್ಬುಕ್ ಅದು ಮಾಡತ್ತಾರಲ್ಲ, ಅದನ್ನ ಅವ್ರ ಹಿಂಬಾಲಕರಿಗೆ ತಾವು ತಮ್ಮ ತಮ್ಮ ಹಿಂಬಾಲಕರಿಗೆ ಹೇಳುವಂತ ಕೆಲಸ ಮಾಡ್ಬೇಕಂತ.
ಯಾರು ಹಿಂಬಾಲಕರಿಗೆ ಹೇಳಿ ಹೇಳ್ಬೋದು?
ಅವರು ಕ್ಷೇತ್ರದ ಯಾರು
ಈ ಕುರಿತು ಕಾಗವಾಡ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗೊಂದಲಕ್ಕೆ ಈಡಾಗಿದ್ದು, ಮುಂದಿನ ಚುನಾವಣೆಯಲ್ಲಿ ರಾಜು ಕಾಗೆ ಸ್ಪರ್ಧಿಸುವುದಿಲ್ಲ, ಬೇರೆಯವರು ಇಲ್ಲಿ ಅಭ್ಯರ್ಥಿಗಳಾಗಲಿದ್ದಾರೆಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಇಲ್ಲ ಸಲ್ಲದ ಕಪೋಲಕಲ್ಪಿತ ಸುದ್ದಿಗಳು ಹರಿದಾಡುತ್ತಿರುವುದು ಸತ್ಯಕ್ಕೆ ದೂರವಾಗಿದೆ. 2028ರಲ್ಲಿಯೂ ಕೂಡ ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆಯವರೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಲಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇಂತಹ ಊಹಾಪೋಹಗಳಿಗೆ ಕಿವಿಗೊಡಬಾರದು. ರಾಜು ಕಾಗೆಯವರು ಈಗಾಗಲೇ 5 ಬಾರಿ ಕಾಗವಾಡ ಕ್ಷೇತ್ರದ ಶಾಸಕರಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ಕೂಡ ತಂದಿದ್ದಾರೆ. ಇದರಿಂದ ಅವರಿಗೆ ದಿನದಿಂದ ದಿನಕ್ಕೆ ಜನ ಬೆಂಬಲ ಹೆಚ್ಚಾಗುತ್ತಿದೆ. ಮುಂದಿನ ದಿನಮಾನಗಳಲ್ಲಿ ಅವರು ಶಾಸಕರಾಗುವ ಮೂಲಕ ಅಭಿವೃದ್ಧಿಯ ಪರ್ವವನ್ನು ಮುಂದುವರಿಸಿಕೊಂಡು ಹೋಗಲಿದ್ದಾರೆ. ಕ್ಷೇತ್ರದ ಮತದಾರರು, ಪಂಚಮಸಾಲಿ ಸಮುದಾಯ ಅವರೊಂದಿಗಿದೆ. ಯಾರೂ ಕೂಡ ಕ್ಷೇತ್ರದ ಜನರಲ್ಲಿ ಗೊಂದಲ ಸೃಷ್ಟಿಸಬೇಡಿ. ಮುಂದಿನ ಬಾರಿಗೂ ರಾಜು ಕಾಗೆ ಅವರೇ 6ನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗುವುದು ಖಚಿತ ಎಂದು ಸ್ಪಷ್ಟಪಡಿಸಿದ್ದಾರೆ.
ಕಾಗೆ ಅವರು ಸುಮಾರು 5 ಬಾರಿಗೆ ಶಾಸಕರಾಗಿ ಈಗ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ DCC ಬ್ಯಾಂಕಿನ ಉಪಾಧ್ಯಕ್ಷರು ಕೂಡ. ಆದರೆ ಜನರ ನಂಬಿಕೆ ವಿಶ್ವಾಸದಿಂದ ಅವರು 5 ಬಾರಿ ಚುನಾಯಿತ ಪ್ರತಿನಿಧಿಯಾಗಿ ವಿಧಾನಸೌಧಕ್ಕೆ ಆಯ್ಕೆಯಾಗಿ ಬಂದಿದ್ದಾರೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ರಾಜು ಕಾಗೆ ಅವರು, ಲಕ್ಷ್ಮಣ್ ಸವದಿ ಅವರು, ಇಲ್ಲಿಯ ಶಾಸಕರಂತ ಲಕ್ಷ್ಮಣ್ ಸವದಿ ಅವರು, ಇಬ್ಬರು ಅಣ್ಣ ತಮ್ಮ, ಅಣ್ಣಂದ್ರ ರಾಮ, ತಮ್ಮ ಅಂದ್ರ ಲಕ್ಷ್ಮಣ. ಈ ರೀತಿ ಇಬ್ಬರು ಕೂಡಿಕಿಸಿಂದ ಎರಡೂ ಕ್ಷೇತ್ರ, ಅಥಣಿ ಕ್ಷೇತ್ರದಿಂದ ಲಕ್ಷ್ಮಣ್ ಸವದಿ ಅವರು, ಕಾಗವಾಡ ಕ್ಷೇತ್ರದಿಂದ ರಾಜೀವ್ ಕಾಗೆ ಅವರು ಸುಮಾರು 30 ವರ್ಷಗಳ ಕಾಲ ಇಬ್ಬರು ಒಂದಾಗಿ ಬಂದಿದ್ದಾರೆ. ಆದ್ರೆ ಇವತ್ತಿನ ದಿನಮಾನದಲ್ಲಿ ಭೌಗೋಳಿಕ ಕ್ಷೇತ್ರ ಅಥಣಿ ಮತ್ತು ಕಾಗವಾಡ ಇದೇ ತಾಲೂಕಾ ಇರೋದ್ರ, ಅಥಣಿ ತಾಲೂಕಾನೇ ಇತ್ತು. ಈಗ ತಾನೇ ಆಡಳಿತಾತ್ಮಕವಾಗಿ ಪೂರ್ಣ ಇನ್ನೂ ಕಾಗವಾಡಕ್ಕಿಲ್ಲ. ಹಿಂಗಿರೋದ್ರಿಂದ ಸಮೀಪ ಗ್ರಾಮಗಳು, ಸಮೀಪ ಹಳ್ಳಿಗಳು ಕೂಡ ಅಥಣಿಗೆ ಆಡಳಿತಾತ್ಮಕವಾಗಿ ಇನ್ನೂ ಅದಾವು. ಆದ್ರೆ ಇವತ್ತಿನ ದಿನ ಕೆಲವೊಬ್ಬರ ಯೂಟ್ಯೂಬ್ ಚಾನಲ್ ಆಗಲಿ ಹಿಂಬಾಲಕರು ಏನು ರಾಜೀವ್ ಕಾಗೆ ಅವರ ಚುನಾವಣೆಗೆ ನಿಲ್ಲಂಗಿಲ್ಲ, 2028ಕ್ಕೆ ಮತ್ತೆ ಬೇರೆದವರು ನಿಲ್ತೀವಿ, ಮತ್ತು ಕಾಗವಾಡ ಕ್ಷೇತ್ರದ ಮುಂದಿನ ಅಭ್ಯರ್ಥಿ ಅಂತ ಹೇಳಿ ಕಿಶಿಂದ ವಾಟ್ಸಪ್ ಗ್ರೂಪ ಅಥವಾ ಫೋನ್ ಮೂಲಕ ಅಥವಾ ಹರಿಬಿಡುಗು ಮಾಡೈತಿ. ಆದ್ರೆ ಈ ರೀತಿ ಮಾಡೋದ್ರಿಂದ
ಯಾರು ಮಾಡಿದ್ರು? ಯಾರು?
ಅದಕ್ಕೆ ಹಿಂಬಾಲಕರು ಕಾಗವಾಡ ಮತಕ್ಷೇತ್ರದ ಮುಂದಿನ ಅಭ್ಯರ್ಥಿ ಚಿದಾನಂದ ಲಕ್ಷ್ಮಣ್ ಸವದಿ ಅವರು ಅಂತ ಹೇಳಿ ಕಿಶಿಂದ ಈಗಾಗಲೇ ಹಿಂಬಾಲಕರು ಬಿಂಬಿಸ್ತಾ ಇದ್ದಾರೆ. ಅದು ಲಕ್ಷ್ಮಣ್ ಸವದಿ ಅವರು ರಾಜೀವ್ ಕಾಗೆ ಅವರು ಮಧ್ಯೆ ವೈಮನಸ್ಸು ತರುವಂಥ ಕೆಲಸ ಮಾಡಬೇಡ್ರಿ ಅನ್ನುವಂಥದ್ದು ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಾಗೇನು ಇತ್ತಂದ್ರೆ ಅವರು ಸ್ಪಷ್ಟೀಕರಣ ಕೊಡಬೇಕು ಅಂತ ನಮ್ಮ ವಿಚಾರ ಐತಿ. ಕಾಗವಾಡ ಕ್ಷೇತ್ರದ ಶಾಸಕರು ಮುಂದಿನ 2028ಕ್ಕೆ ರಾಜೀವ್ ಕಾಗೆ ಅವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅವರೇ MLA ಅಂತೇಳಿ ಕಿಶಿಂದ ತಾವು ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಲಕ್ಷ್ಮಣ್ ಇವರು ಚಿದಾನಂದ ಸವದಿ ಅವರು ಕೂಡ ಸ್ಪಷ್ಟೀಕರಣ ಕೊಡಬೇಕು. ಏನಾದರೂ ಅವ್ರು ಮೌನ ವಹಿಸ್ರಂದ್ರೆ ನಾವು ಏನಾದರೂ ಇದು ಮುಂದಿನ ತಯಾರಿ ನಡೆದೈತೆ ಅಂತ ನಾವು ತಿಳ್ಕೊಬೇಕಾಗ್ತದೆ. ಆದ್ರೆ ಹಿಂಬಾಲಕರು ಏನು ಮಾಡತ್ತಾರಲ್ಲ ಅದನ್ನು ತಡೆ ಹಿಡ್ಬೇಕು. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರು ಒಬ್ರು ಪ್ರಭಾವಿ ನಾಯಕರು. ಹಿಂಗಿರೋದ್ರ ಅವ್ರು ಯಾವ ಹೊರ್ತಿಲ್ದೆ ಯಾರೇ ಏನೂ ಮಾಡಂಗಿಲ್ಲ, ಅವ್ರ ಹಿಂಬಾಲಕರು ಯಾವುದೇ ಏನೂ ಮಾಡಂಗಿಲ್ಲ. ಹಿಂಗಿರೋದ್ರಿಂದ ಅವರು ತಕ್ಷಣ ಅದನ್ನು ತಡೆ ಹಿಡಿಬೇಕು. ಮತ್ತು ಕಾಗವಾಡ ಶಾಸಕ ರಾಜೀವ್ ಕಾಗೆ ಅವರು ಮೊನ್ನೆ DCC bank ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಅಣ್ಣಾಸಾಬ್ ಜೊಲ್ಲೆ ಅವರು, ಉಪಾಧ್ಯಕ್ಷರಾಗಿ ರಾಜೀವ್ ಕಾಗೆ ಅವರು ಇಬ್ಬರು ಲಿಂಗಾಯತರ ಆಯ್ಕೆಯಾಗಿದ್ದರು. ಹಿಂಗಿರೋದ್ರಿಂದ ರಾಜ್ಯದಲ್ಲೇನ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಲಿಂಗಾಯತ ಮತದಾರರು ಇರೋದ್ರಿಂದ ಪ್ರಾತಿನಿಧ್ಯವನ್ನು ಲಿಂಗಾಯತ ಸಮಾಜಕ್ಕೆ ನೀಡಿದ್ದಾರೆ. ಆದರೆ ಇವತ್ತಿನ ದಿವಸ ಅಥಣಿ ಮತ್ತು ಕಾಗವಾಡ ಕ್ಷೇತ್ರದಲ್ಲಿ ಕೂಡ ಲಿಂಗಾಯತ ಪಂಚಮಸಾಲಿ ಸಮಾಜದ ಮತ ಬ್ಯಾಂಕ್ಗಳು ಹೆಚ್ಚಿರುವುದರಿಂದ ಲಿಂಗಾಯತರಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು. ನಾವು ಈಗ ಕಾಗವಾಡದಿಂದ ರಾಜೀವ್ ಕಾಗೆ, ಅಥಣಿಯಿಂದ ಲಕ್ಷ್ಮಣ್ ಸವದಿ ಅವರು ಲಿಂಗಾಯತರು ಅಂತ ಹೇಳಿ ನಾವು ಇನ್ನೂವರೆಗೆ ಮತದಾನ ಮಾಡ್ಕೊತ ಬಂದದೀವಿ. ಆದ್ರ ಇವತ್ತಿನ ದಿವಸ ಹಿಂಬಾಲಕರು ಏನು ಮಾಡತ್ತಾರಲ್ಲ ಅದನ್ನ ತಕ್ಷಣ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಹಿರಿಯ ಶಾಸಕರು ಇಡೀ ಜಿಲ್ಲೆಯಲ್ಲಿ ರಾಜೀವ್ ಕಾಗೆ ಅವರು ಮತ್ತು ಪ್ರಕಾಶ್ ಹುಕ್ಕೇರಿ ಅಂತ ಪ್ರಭಾವಿ ನಾಯಕರು ಹೇಳಿದಂಗ ಇಡೀ ಜಿಲ್ಲಾ ಲೀಡರ್ಗಳು ನಾವೆಲ್ಲರೂ ಕೂಡ ಕೇಳ್ಕೊತ ಬಂದದೀವಿ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ತಾವು ಇದನ್ನು ತಡೆ ಹಿಡಿಬೇಕು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ನಾವು ಅಥಣಿ ಬೇರೆ ಅಲ್ಲ, ಕಾಗವಾಡ ಬೇರೆ ಅಲ್ಲ, ಭೌಗೋಳಿಕ ಕ್ಷೇತ್ರ ಒಂದೇ ಐತಿ. ಹಿಂಗಾಗಿ ಈಗ ತಾನೇ ಒಡೆದು ಕಾಗವಾಡಕ್ಕೆ ಹೋಗೈತೆ ಅದು. ಹಿಂಗಿರೋದ್ರಿಂದ ಈಗ ತಾಲೂಕಾ ಸ್ವಲ್ಪ ಒಂದು 20 ಹಳ್ಳಿಗಳು ಅಷ್ಟೇ ಆ ಕಡೆ ಕಾಗವಾಡ ತಾಲೂಕು ಐತಿ, ಇನ್ನುಳಿದೆಲ್ಲ ಅಥಣಿ ತಾಲೂಕಾ ಅಂತ ಹೇಳಿ ಅದರ ಒಬ್ರಿಗೊಬ್ರು ಸಂಬಂಧ ಅದಾವು. ನಾವು ಕೂಡ ಇದೇ ರೀತಿ ಒಂದು ಸ್ವಲ್ಪ ಮುಂದುವರೆದದ್ದಾದ್ರೆ ನಾವು ಅಥಣಿ ಮತ್ತು ಕಾಗವಾಡ ಪಂಚಮಸಾಲಿ ಸಮಾಜದ ಸಂಘಟನೆಯನ್ನ ಮತ್ತಷ್ಟು ಗಟ್ಟಿಗೊಳಿಸಬೇಕಾಗ್ತೈತಿ. 2028ರ ಚುನಾವಣೆಯಲ್ಲಿ ನಾವು ಮುಂದಿನ ತಯಾರಿ ಮಾಡ್ಕೋಬೇಕಾಗ್ತದೆ.
ಒಬ್ಬ ಶಾಸಕರ ಮೇಲೆ ತಾವು ಆರೋಪ ಮಾಡತ್ತೀರ, ಅದರ ಮೇಲೆ ಅವ್ರ ಮೇಲೆ ಆರೋಪ
ಅಥಣಿ ಶಾಸಕರು ಆರೋಪ ಅಂತ ಅಲ್ಲ, ಇದು ವಾಟ್ಸಾಪ್ ಮತ್ತು ಫೇಸ್ಬುಕ್ ಗ್ರೂಪ್ನಲ್ಲಿ ಮುಂದಿನ ಕ್ಷೇತ್ರದ ಶಾಸಕರು ಚಿದಾನಂದ ಲಕ್ಷ್ಮಣ್ ಸವದಿ ಅವರು ಅಂತ ಹೇಳಿಕಿಸಿಂದ ಹಾಕೋದ್ರಿಂದ ಫೇಸ್ಬುಕ್ ಮತ್ತು ವಾಟ್ಸಾಪ್ ಗ್ರೂಪ್ನಲ್ಲಿ ಇದು ಬರೋದ್ರಿಂದ ಇದು ನಾವು ಸಾಹಸಿಕ ಚರ್ಚೆ ಗ್ರಾಸವಾಗಿದೆ.
ಫಾಲೋವರ್ಸ್ ಹಾಕ್ತಾರೆ, ಫಾಲೋವರ್ಸ್ ಹಾಕಿದ್ರೆ ಹಾಕ್ಯಾರ ಹಾಕೋರು. ನಾನು
ಅಲ್ಲ, ಫಾಲೋವರ್ಸ್ ಹಾಕಿದಾಗ ಸೌದಿಯವರು ಮಾಡ್ಯಾರ ಅಂತ ಅವರೇ ಯಾಕೆ ಸ್ಪಷ್ಟೀಕರಣ ಕೊಡ್ಬೇಕಾಗಿತ್ತು?
ಫಸ್ಟ್
ಈಗ ಫಾಲೋವರ್ಸ್ ಹಾಕ್ಯಾರು ಬರೋಬ್ಬರಿ, ಅವ್ರನ್ನ ಕೇಳಲ್ದ ಯಾರೋ ಫಾಲೋವರ್ಸ್ ಏನು ಇನ್ನೂವರೆಗೆ ಮಾಡಿಲ್ಲ.
ಹಂಗ್ಯಾಂಗ ಇಲ್ಲ
ಅವ್ರು ಬಹಳಷ್ಟು ಬಲಿಷ್ಠವಾದ ಈ ಕ್ಷೇತ್ರದ ರಾಜಕಾರಣಿ ಮುತ್ಸದ್ದಿಗಳದಾರು. ಆ ರೀತಿ ಆಗ ಆಗ್ಬಾರ್ದು ಅನ್ನುವಂಥದ್ದು ನಮ್ದೈತಿ.
ಸೋಷಿಯಲ್ ಮೀಡಿಯಾ ಯಾರ ಅಧೀನದಾಗಿಲ್ಲ, ಅಭಿವ್ಯಕ್ತ ಸ್ವಾತಂತ್ರ್ಯ ಹೊಂದೈತಿ.
ಅಭಿವ್ಯಕ್ತಿ ಸ್ವಾತಂತ್ರ್ಯ
ಅದ್ರಾಗ ಯಾವ ಫಾಲೋವರ್ ಆಗಲಿ ಇವರಲ್ಲಿ ಯಾರನ್ನೂ ಕೇಳಿ ಹಾಕ್ಬೇಕಂತೇನಿಲ್ಲ, ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದಾರ.
ಹಕ್ಕು ಐತಿ ಅವ್ರಿಗೆ.
ಆದ್ರೆ ಶಾಸಕರು ಇದನ್ನ ಮಾಡಿದಾರಪ್ಪ ಅಂತ ಅನ್ನೋದು ಒಂದು ಖಚಿತ ಯಾವ್ದಾರ ಆಧಾರ, ಒಂದು ಸಹಿತ ಆಧಾರ ಸಹಿತ ಯಾವ್ದಾರ ಐತೆ ನಿಮ್ಮಲ್ಲಿ?
ಇಲ್ಲ, ಯಾವುದೂ ಆಧಾರ ಇಲ್ಲ.
ಈಗಾಗಲೇ ನೋಡ್ಬೇಕಾದ್ರೆ DCC bank ಚುನಾವಣೆಯಲ್ಲಿ ತಮ್ಮಷ್ಟಕ್ಕೆ ತಾವೇ ಸರ್ಕಾರಿ ರಂಗದಲ್ಲಿ ಅದು ಒಂದು ಸಂಸ್ಥೆ ಇರುವುದರಿಂದ ಆ ಸಂಸ್ಥೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸ್ವತಂತ್ರವಾಗಿ ಇದನ್ನಾಗಿದೆ. ಅದರ ಒಳಗೂ ಯಾವುದೇ ರೀತಿ ಭೇದ ಭಾವ ಇಲ್ಲ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ವಾಟ್ಸಾಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ ಬರುವುದರಿಂದ ಇದು ಆಗೈತಿ, ಇದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮದು ಅಭಿಪ್ರಾಯ.
ಅವ್ರ್ಯಾರು ಹೇಳೋದು ನಿಲ್ಲಿಸ್ತಾರೆ.
ಪಂಚಮಸಾಲಿ ಸಮಾಜ ಬಲಿಷ್ಠವಾದಂಥ ಸಮಾಜ ಐತಿ. ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಸಮಾಜದ ಪರವಾಗಿ ಎರಡೂ ಕ್ಷೇತ್ರಕ್ಕೆ ಸಮಾಜದ ಪರವಾಗಿ ಕೆಲಸ ಮಾಡ್ತೀವಿ.
ನಾವು
ಕೂಡಲ ಸಂಗಮ ಜಗದ್ಗುರುಗಳಾದಂಥ ಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನು ಮತ್ತು ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳನ್ನು ಕರೆಸಿ ಮುಂದಿನ ದಿನಮಾನಗಳಲ್ಲಿ ನಾವು ಸಮಾಜದ ಏಳಿಗೆಗಾಗಿ ಶ್ರಮಿಸ್ತೀವಿ ಅಂತ ಹೇಳಿ ನಾವು ಕೇಳ್ಕೊತೇವೆ.
ನಾಲ್ಕು ನಾವು ಮಾತಾಡ.
ಅಥವಾ ನೀವ ಏನ್ ಕಲ್ಪನೆ ಮಾಡ್ಕೊಂಡು ಇದನ್ನ ಮಾಡ್ತೀರಿ ಯಾವ್ದು?
ಈಗ ನಾನೊಬ್ಬ ಲಿಂಗಾಯತ ಸಮಾಜದ ಅಧ್ಯಕ್ಷನು, ಆದರೆ ಈ ಸಮಾಜದ ಮುಖಂಡನಾಗಿಂದನು ಕೂಡ ನಾ ಹೇಳ್ತಾ ಇದ್ದೀನಿ, ಸಮಾಜಕ್ಕೆ ಅನ್ಯಾಯವಾದಲ್ಲಿ ನಾವು ಇದನ್ನು ದನಿ ಎತ್ತುವುದು ಸಹಜ. ಇಡೀ ರಾಜ್ಯಾದ್ಯಂತ ನಮ್ಮದೊಂದು ಬಲಿಷ್ಠವಾದಂಥ ಪಂಚಮಸಾಲಿ ಸಮಾಜ ಐತಿ, ಜಿಲ್ಲೆಯಲ್ಲಿಯೂ ಐತಿ, ಅದರ ತಾಲೂಕದಲ್ಲಿಯೂ ಐತಿ. ಈ ರೀತಿ ಊಹಾಪೋಹಗಳನ್ನು ತಡೆ ಹಿಡಿಬೇಕು ಅನ್ನುವಂಥದ್ದು ನಮ್ಮದಿಷ್ಟು ವಿನಂತಿ ಐತಿ.
ಈ ಗ್ರೂಪ್ ಐತಿ. ಈ ಗ್ರೂಪ್ನಲ್ಲಿ ಕಾಗವಾಡ ಹಿರಿಯ ಶಾಸಕರಿಗೆ ಚಾಟ್ ಮಾಡುವಂತ ಮಾಡ್ಕೋತ ಈ ಗ್ರೂಪ್ನವ್ರು ಮಾಡತ್ತಾರು. ಅದನ್ನು ಮಾಡಬಾರ್ದು, ತಡೆ ಹಿಡಿಬೇಕು.
ಯಾವ ಗ್ರೂಪ್ ಹೆಸರು ಹೇಳ್ರಿ.
ಅದ್ರ ಬಗ್ಗೆ ಏನಾದ್ರು ಅವಹೇಳನಕಾರಿ ಮಾಡಿದ್ರೆ ನೀವು ಕೈ
ಇಲ್ಲ.
ಆ ರೀತಿ ಏನೂ ಇಲ್ಲ. ನಾವೇನ್ ಹೇಳೋದು ಇಷ್ಟ ಐತಿ, ಈ ಕ್ಷೇತ್ರದಲ್ಲಿ ಕಾಗವಾಡ ಬೇರೆ ಇಲ್ಲ, ಅಥಣಿ ಬೇರೆ ಇಲ್ಲ. ಸುಮಾರು 30 ವರ್ಷಗಳ ಕಾಲ ಈಗ ಹೇಳಿದ್ನಲ್ಲ, ರಾಮ ಲಕ್ಷ್ಮಣನಂತೆ ಕೂಡಿ ಬಂದಿದ್ದಾರೆ. ಈಗ ಬಿರುಕು ಬರಬಾರದು ಅನ್ನುವಂತ ವಿಷಯ ಇಷ್ಟೇ ನಾವು ಪ್ರಸ್ತಾಪನೆ ಮಾಡೋದು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಎಲ್ಲರಿಗೂ ರೈಟ್ಸ್ ಐತಿ. ಫೇಸ್ಬುಕ್ ಆಗ್ಲಿ, ವಾಟ್ಸಾಪ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಎಲ್ಲ ಅದಾವ ಸೋಷಿಯಲ್ ಮೀಡಿಯಾ ಒಳಗೆ. ಆ ಸೋಷಿಯಲ್ ಮೀಡಿಯಾ ಒಳಗೆ ಹಾಕಬಾರ್ದಂತ ಏ ಕಾಯ್ದೆ ಒಳಗೆ ಬರ್ದಿಲ್ಲ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಯಾರು ಫಾಲೋವರ್ಸ್ ಇದ್ದಾರ ಬರೀತಾರ.
ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವಂತ ಇದು ವೇದಿಕೆ.
ನಾನು ಒಬ್ಬ ಕಾಗವಾಡ ಶಾಸಕ, ನಮ್ಮ ಮುಂದಿನ ಶಾಸಕ ಅಂತ ಹೇಳಿ ನಾ ಹಾಕ್ತೇನೆ.
ವ್ಯವಸ್ಥೆ ಐತಿ. ಹಿಂಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ 2028ಕ್ಕ ರಾಜೀವ್ ಕಾಗೆ ಅವರ ಮುಂದಿನ ಶಾಸಕರಾಗವ್ರ, ಅವರೇ ಸ್ಪರ್ಧೆ ಮಾಡೋರ. ಮತ್ತು ನಾನು ಅವ್ರ ಪರವಾಗಿ ನಿಂತು ಹೇಳ್ತೀನಿ, ಇದು ರಾಜೀವ್ ಕಾಗೆ ಅವರು 2028ಕ್ಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅವರೇ ನಿಲ್ಲಬೇಕು. ಮತ್ತ ಕೆಲವೊಬ್ರು ಏನು ವಾಪಸ್ ಮಾಡ್ತಾರ, ಸ್ಪಷ್ಟೀಕರಣ ಕೊಡ್ಬೇಕಂತ ಇಷ್ಟ ಐತಿ. ಯಾಕಂತಂದ್ರ ಸ್ಪಷ್ಟೀಕರಣ ಯಾಕೆ ಕೇಳ್ತಾ ಇದ್ದೀವಿಪ್ಪ ಅಂತಂದ್ರ, ಇದು ಒಂದು ಸಮಾಜದ ಒಬ್ಬ ಬಲಿಷ್ಠವಾದ ನಾಯಕ ರಾಜೀವ್ ಕಾಗೆ ಹಿಂಗಿರುವುದರಿಂದ ಅವ್ರಿಗೆ ನೋವಾಗುವಂತ ಕೆಲಸ ಆಗ್ಬಾರ್ದು. ಮತ್ತು ಅದ್ರ ಕೂಡ ನಾವು ಹಿರಿಯ ಸಮಾಜದ ಮುಖಂಡರು ಕೂಡ ಗಮನಕ್ಕೆ ತರ್ತೀವಿ. ಅದ್ರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಚರ್ಚೆ ಮಾಡ್ತೇವೆ ಅಂತ ಹೇಳಿ.
ಈಗ
ಈ ವಾಟ್ಸಾಪ್ ಮತ್ತು ಫೇಸ್ಬುಕ್ ಗ್ರೂಪ್ ಅಲ್ಲಿ ಹಾಕ್ತಕ್ಕಂಥವ್ರು ಏನ ನಮ್ಮ ಮುಂದಿನ 2028ಕ್ಕ ಶಾಸಕರಂತ ಹೇಳ್ತಾರಲ್ಲ, ಅಂತವ್ರು ಸ್ಪಷ್ಟೀಕರಣ ಕೊಡ್ಬೇಕು, ನಿಲ್ಬೇಕು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಅವ್ರೇ ಕೊಡ್ಬೇಕು. ಅವ್ರ ರೈಟ್ಸ್ ಐತಿ.
ಕಾಗವಾಡ ಕ್ಷೇತ್ರದಲ್ಲಿ ಗೊಂದಲ ನಿರ್ಮಾಣ ಮಾಡೋದಾಯ್ತಂದ್ರ ಮುಂದಿನ ದಿನಮಾನದಲ್ಲಿ ಸಮಾಜದ ಮುಖಂಡರನ್ನು ಕೂಡ ನಾವು ಗಟ್ಟಿಗೊಳಿಸುವಂತ ಕೆಲಸ.
ಅವರು ಕೊಟ್ಟಿದ್ದು ಅಂದಿಲ್ಲ ಎಲ್ಲಿ.
ಪಂಚ್ ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.